ವಿದ್ಯಾರ್ಥಿನಿ ನೇಹಾ ಕೊಲೆ ಖಂಡಿಸಿ ಬಿಜೆಪಿ ಜೆಡಿಎಸ್ನಿಂದ ಬೃಹತ್ ಪ್ರತಿಭಟನೆ. ಕೋಲಾರ ನಗರದ ಬಸ್ ನಿಲ್ದಾಣ ವೃತ್ತದಲ್ಲಿ ಪ್ರತಿಭಟನೆ. ಕೋಲಾರ ಸಂಸದ ಎಸ್ ಮುನಿಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಶ್ರೀರಾಮಸೇನೆ ಸಂಘಟನೆಯ ಮುಖಂಡರು ಭಾಗಿ. ಬಿಜೆಪಿ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್, ಮಾಜಿ ಶಾಸಕ ಎಂ ನಾರಾಯಣಸ್ವಾಮಿ. ಪ್ರತಿಭಟನೆಗೆ ವಿಶೇಷವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್. ಚುನಾವಣಾ ಕರ್ತವ್ಯಕ್ಕೆ ನಿಯೋಜನೆ ಮಾಡಿರುವ ಶಸ್ತ್ರ ಸಹಿತ ಆರ್ಪಿಎಫ್ ಪೊಲೀಸರಿಂದ ಬಂದೋಬಸ್ತ್. ರಾಜ್ಯ ಸರ್ಕಾರ ಒಂದು ಧರ್ಮದ ಪರ ಇದೆ ಎಂದು ಘೋಷಣೆ.
ಭಕ್ತರಿಗೆ, ದೇಶಭಕ್ತರಿಗೆ ರಕ್ಷಣೆ ಇಲ್ಲ. ಒಂದೇ ದಿವಸದಲ್ಲಿ ಹತ್ತು ಕೊಲೆಗಳಾಗುತ್ತೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಹೋಗಿ ವಿಧಾನಸೌಧ ಒಳಗಡೆ ಹೇಳಂತವ್ರ, ಕೂಗಂತವ್ರನ್ನ, ಘೋಷಣೆ ಕೂಗಂತವ್ರನ್ನ ನಮ್ಮ ಬ್ರದರ್ಸ್ ಅಂತ ಹೇಳಂತ ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಕರ್ನಾಟಕ ರಾಜ್ಯಕ್ಕೆ ಅಕ್ಷಯ ಪಾತ್ರ ರೀತಿಯಲ್ಲಿ ಇವತ್ತೇನು ಡೆವಲಪ್ಮೆಂಟ್ ಹಣ ಕೊಟ್ಟಿದ್ರೇನು, ಇವತ್ತು ಇವತ್ತು ಚೆಂಬನ್ನು ನೋಡಿಸಿ ಕರ್ನಾಟಕ ಜನತೆಗೆ ಕೊಲೆಗಳು ಮಾಡೋದ್ರ ಮುಖಾಂತರ, ಹಿಂದೂ ವಿರೋಧಿ ಚಟುವಟಿಕೆಗಳು ಮಾಡೋದ್ರ ಮುಖಾಂತರ, ದೇಶಭಕ್ತರ ಮೇಲೆ ಕೇಸ್ ಹಾಕೋದ್ರ ಮುಖಾಂತರ ಕರ್ನಾಟಕದ ರೈತರಿಗೆ, ಮಹಿಳೆಯರಿಗೆ ಇವತ್ತು ಚೆಂಬನ್ನ ಕೊಟ್ಟಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಕೂಡಲೇ ರಾಜೀನಾಮೆ ಕೊಡಬೇಕು. ನೇಹ ಕೊಲೆ ಯಾರು ಮಾಡಿದರೆ, ಅದ್ರ ಹಿಂದೆ ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳಿದ್ದಾರೆ, ಅದ್ರ ಹಿಂದೆ ಯಾರ್ಯಾರು ಕೈವಾಡ ಇದೆ, ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡ್ಬೇಕು. ನೇಹನ್ನ ಕೊಲೆ ಮಾಡಿದಂತವನಿಗೆ ಕೂಡಲೇ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜಾತ್ಯತೀತ ಜನತಾದಳ ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಕಡೆ ಉಗ್ರವಾದಂತ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಈ ಹೋರಾಟವನ್ನ ಹತ್ತಿಕ್ಕಂತ ನಿಟ್ಟಿನಲ್ಲಿ ಹತ್ತು ನಿಮಿಷಕ್ಕೆ ಹೋರಾಟ ಸಾಕು, ಹತ್ತು ನಿಮಿಷಕ್ಕೆ ಹೋರಾಟ ಸಾಕು ಅಂತ ಹೇಳ್ತಾ ಇರ್ತಕ್ಕಂಥ ಈ ಪೊಲೀಸ್ ಇಲಾಖೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಏಜೆಂಟ್ಗಳಂತೆ, ಗುಲಾಮರು ಅಂತ ಇವತ್ತೇನು ನಡ್ಕಂತ ಇದ್ದಾರೆ. ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ನಾವ್ ಎಲ್ಲಿದ್ದೀರಿ, ನಾವು ಯಾವ ದೇಶದಲ್ಲಿದ್ದೀರಿ, ಇದು ಹಿಂದೂಸ್ತಾನ. ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದೆ ಇವತ್ತು ಒಂಬತ್ತು ಬಾರಿ ಸುಚ್ಚಿ ಕೊಲೆ ಮಾಡಿರ್ತಕ್ಕಂಥದನ್ನ ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಮಹಿಳೆ, ಪ್ರತಿಯೊಂದು ಹಿಂದೂ ನಾವು ಒಗ್ಗಟ್ಟಾಗಿ ಎದ್ದು ಹೋರಾಟ ಮಾಡ್ಬೇಕು. ಇದೇ ರೀತಿಯಲ್ಲಿ ನಾವು ಬಿಟ್ಕೊಂಡು ಹೋಗ್ತಾ ಇದ್ರೆ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಲವ್ ಜಿಹಾದ್ ಅನ್ನೋ ಹೆಸರಲ್ಲಿ ಇವತ್ತು ಹೆಣ್ಣು ಹೆಣ್ಮಕ್ಳನ್ನ, ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥ ಈ S D P, Popular Front of India, ಈ ಮುಸ್ಲಿಂ ಸಂಘಟನೆಗಳವರು ಇವತ್ತು ಪಾಕಿಸ್ತಾನ ಏಜೆಂಟ್ಗಳಂತ ವರ್ತನೆ ಮಾಡಿ ಅವರಿಗೆ ಸಿದ್ದರಾಮಯ್ಯನವ್ರ ಕೃಪಾ ಕಟಾಕ್ಷ ಇದೆ, ಎಲ್ಲಿ ಹಿಂದೂ ವಿರೋಧಿಯಾಗಿ ಮಾತಾಡ್ತಾರೋ ಅವ್ರಿಗೆ ರಕ್ಷಣೆ ಇದೆ ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ನ ಏಜೆಂಟ್ಗಳು, ಈ ಪಾಕಿಸ್ತಾನ ಏಜೆಂಟ್ಗಳು, ಈ ಮುಸಲ್ಮಾನರು ಏನಿದ್ದಾರೆ ಅವರಲ್ಲಿ ಎಷ್ಟೋ ಜನ ಒಳ್ಳೆಯವರಿದ್ದಾರೆ. ಆದ್ರೂ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದಕ್ಕೆ ರಕ್ಷಣೆ ಕೊಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ಈ ಡಿ ಕೆ ಶಿವಕುಮಾರ್ ಅವರು ಇವತ್ತು ರೈತರ ವಿರೋಧಿ ಚಟುವಟಿಕೆಗಳು, ಮಹಿಳೆಯರ ವಿರೋಧಿ ಚಟುವಟಿಕೆಗಳು, ದಲಿತ ವಿರೋಧಿ ಚಟುವಟಿಕೆಗಳನ್ನ ಮಾಡ್ಕೊ.